ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ನೋಡ್ರಿ, ಇವತ್ತು ನಾನು ಲಾಗ ಸ್ಟಾರ್ಟ್ ಮಾಡ್ಕೊಂಡಿನಿ ಮಾರ್ನಿಂಗ್. ಇವತ್ತು ಶುಭ ಶುಕ್ರವಾರ. ಮನೆ ಎಲ್ಲ ತೊಳ್ಕೊಂಡು ಈಗ ಪೂಜೆ ಅದು ಆಯಿತು. ಮೊಸರನ್ನ ಬಾನ ಹಿಡ್ದೀನಿ ನೋಡ್ರಿ, ಯಾಕಂದ್ರೆ ಶುಕ್ರವಾರ ಅಲ್ಲ. ಸೊ ಹೀಗಾಗಿ ನೈವೇದ್ಯ ಹಿಡಿದೆ. ಯಾರೆಲ್ಲ ಮೊದಲು ನೋಡ್ಲಿಕ್ಕತ್ತೀರಿ, ಫಸ್ಟ್ ಟೈಮ್ ಯಾರು ನೋಡ್ಲಿಕ್ಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ಲೈಕನ್ ಕ್ಲಿಕ್ ಮಾಡಿರಿ, ಮೊದಲು ವಿಡಿಯೋಕ್ಕೆ ಲೈಕ್ ಮಾಡಿರಿ. ನೋಡ್ರಿ, ಇವತ್ತು ಏನು ಸ್ಪೆಷಲ್ ಐತೆ ಅನ್ನೋದನ್ನ, ನಾ ಎದಕ್ಕೆ ಇವತ್ತು ಬಾನ ಹಿಡಿದೆ, ಇವತ್ತು ಯಾಕೆ ಸ್ಪೆಷಲಾಗಿ ಪೂಜೆ ಮಾಡೀನಿ ಅನ್ನೋದನ್ನ ವ್ಲಾಗ್ದೊಳಗೆ ಹೇಳ್ತಾ ಹೋಗ್ತೀನಿ. ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡ್ತಾ ಹೋಗ್ರಿ. ಯಾಕ್ರಿ ವೇಟ್ ಮಾಡ್ಲಿಕ್ಕತ್ತೀರಿ, ನೋಡ್ತಾ ಹೋಗ್ರಿ. ನೋಡ್ರಿ, ನಮ್ಮ ಮಕ್ಳಿಗೆ ಇವತ್ತು ಇಡ್ಲಿ ಬೇಕತ್ತ, ಬ್ರೇಕ್ಫಾಸ್ಟ್ ಇಡ್ಲಿ ಮಾಡ್ಯದ ನೋಡ್ರಿ. ಇನ್ನೂ ಕುದಿಲಿಕತ್ತ ನೋಡೋಣ ಬರ್ರಿ, ಕುದ್ದಾವೇನ ನೋಡ್ರಿ. ಈಗ ಕುದ್ದಾವ ನೋಡ್ರಿ, ಮಗಳು ಕುದ್ದಾವ ಅಂತ ಹೇಳಾಕತ್ತಾಳ. ಈಗ ಇನ್ನೊಂದು ಸ್ವಲ್ಪ ಮುಚ್ಚಿಡೋಣ. ಹಾಗೆ ನೋಡ್ರಿ, ಇಲ್ಲಿ ಒಂದು ಸ್ವಲ್ಪ ಚಟ್ನಿ ಮಾಡ್ಯದ ನೋಡ್ರಿ. ಕೊಬ್ಬರಿ ಅಲ್ಲಿಂದ ಸ್ವಲ್ಪ ಶೇಂಗಾ ಹಾಕಿ ಚಟ್ನಿ ಮಾಡೈತೆ ನೋಡ್ರಿ. ಅಲ್ಲಿಂದ ಇಲ್ಲಿ ಸಾಂಬಾರು ಮಾಡ್ಯದ ನೋಡ್ರಿ. ಟೊಮೊಟೊ ಹಾಕಿ
ಸಾಂಬಾರ್ ಮಾಡಿ.
ಬೇಳೆ ಸಾರು ನೋಡ್ರಿ. ನಾ ಹೇಳಿಕತ್ತೀನಿ ನಾಳಮ್ಮ, ನಮ್ಮ ಮಗಳು ಹೇಳಕತ್ತಾಳ ನೋಡ್ರಿ. ಸಾಂಬಾರು ಚಟ್ನಿ ರೆಡಿ ಆಗೈತಿ. ಈಗ ಇಡ್ಲಿನೂ ಸ್ವಲ್ಪ ಕುದಿಲಿಕತ್ತಾವ, ಇನ್ನೇನು ಮಕ್ಳಿಗೆ ಹಾಕೊಡನ್ರಿ. ಈಗ ಅವು ಕುದ್ದಾವು, ತೆಗಿಂಬ್ರಿ ಒಂದು ಸ್ವಲ್ಪ.
ಮಮ್ಮಿ ಹೊಟ್ಟೆ ಹಾಕ.
ಅಷ್ಟು ಹಾಕಲಿ ನೋಡ್ರಿ. ನಮ್ಮ ಮಗಳು ಅಷ್ಟು ಹಾಕನ್ಲಿಕತ್ತಾಳ, ಎಷ್ಟರ ಹಸಿವಾಗಿರ್ಬೇಕು ಆಕೆಗೆ.
ಹಿಂಗ್ಯಾಕ್ ಮಾಡ್ ಒಂದ್ ಸ್ವಲ್ಪ ಇಡ್ಲಿ ಹಾಕ್ರಿ.
ಹಾಂ
ಏನು ಸ್ವಲ್ಪ ಹಾಕ್ರಿ ಇಡ್ಲಿ ರೀ.
ಹಾಂ, ತೆಗಿತೇನೆ ತೆಗಿತೇನೆ.
ಒಂದೇ ರೀ.
ನೋಡ್ರಿ, ಎಷ್ಟು ಹುಗ ಬರ್ಲಿಕತ್ತದ.
ಚಂದಗೆ ತೆಗಿಬೇಕ್ರಿ.
ತುಂಬ ಸಾಫ್ಟಾಗಿ ಬಂದ ನೋಡ್ರಿ ಇಡ್ಲಿ. ನಮ್ಮ ಮಕ್ಳಿಗೆ ಇಡ್ಲಿ ಅಂದರೆ ತುಂಬ ಇಷ್ಟ. ಅಮ್ಮ ಬೇಕಂದ್ರೆ ಹಾಕ್ತೀನಿ, ಸಾಕಿಷ್ಟು, ಸುಮ್ಮನೆ ಕೆಡಿಸ್ತಿ. ಈಗ
ಅಮ್ಮೆ ಅಮ್ಮೆ
ನಿಂತ್ಕೊ ನಿಂತ್ಕೊ, ಇದೆಲ್ಲ ಹಾಕೋನು ನೋಡ್ರಿ. ಅವ್ರಿಗೆ ಇಡ್ಲಿ ಅಂದರೆ ತುಂಬ ಇಷ್ಟ ಅವ್ರಿಗೆ. ಯಾವಾಗಲಾದರೂ ಮಕ್ಳಿಗೆ ಏನಾದರೂ ಬೇಡ್ತಾರಲ್ಲ, ನಾ ಮಾಡ್ತಿರ್ತೀನಿ. ಡೈಲಿ ರೊಟ್ಟಿ ಚಪಾತಿ ಮಾಡೋದು ಇದ್ದೇ ಇರ್ತೈತಿ. ಈಗ ಒಂದು ಸ್ವಲ್ಪ ಸಾಂಬಾರು ಹಾಕೊಂಬ್ರಿ. ಇವು ಸ್ವಲ್ಪ ಜಾಸ್ತಿದು ತಿಳಿ ಮಾಡಿದರೆ ಚೆನ್ನಾಗಿರ್ತೈತಿ. ಒಂದು ಸ್ವಲ್ಪ ತಿಳಿನೇ ಹಾಕೊಮು.
ಏನು ಅನಿಸ್ಬೇಕ್ರಿ? ನಾವು ನಮ್ಮ ಕೈಯೆಲ್ಲ ಉಣ್ಣಾಕ್ ಬರಲ್ರಿ. ನಾನು ಸ್ವಲ್ಪ ಹಾಕಿಂದ್ರಲ್ರಿ.
ಹಾಂ, ತಗೋಪಿ.
ಏನೇ ತರ್ಬೇಕ್ರಿ.
ನನಗೆ ತರಲಿ, ನನಗೆ ತೊಗೊಂಬ ಅನ್ನಕತ್ತಳ್ರಿ. ನನಗೆ ತಿನ್ನಿಸ್ ಅನ್ಲಿಕತ್ತಾಳ ಆಕಿ. ನಾವೇ ತಿನ್ನಿಸ್ರಿ ಮಗಳಿಗೆ. ನೋಡಿರಿ, ಬೆಳಗ್ಗೆ ಬ್ರೇಕ್ಫಾಸ್ಟ್ ಇಡ್ಲಿ. ಅಷ್ಟು ನೋಡ್ರಿ, ಎಷ್ಟು ಸ್ಮೂತಾಗಿ ಬಂದೈತೆ ನೋಡ್ರಿ ಇಡ್ಲಿ. ಸುಡ್ಲಿಕತ್ತದ ಕೈ ನೋಡ್ರಿ.
ಈಗ
ನೋಡ್ರಿ ಎಷ್ಟು ಸ್ಮೂತಾಗಿ ಬಂದೈತಿ ನೋಡ್ರಿ. ನಮ್ಮ ಮಕ್ಳಿಗೆ ಈಗ ಟಿಫಿನ್ ಕಟ್ಟಿನಿ ಎಲ್ಲ ಇವು ಯಾಕಂದ್ರೆ ಮಧ್ಯಾಹ್ನದಾಗ ಬರೋದು ಬೇಡ. ಹಾಯ್ ಮಾಡಿ ಚಿನ್ನು, ಎರಡು ಸಲ ಎಷ್ಟು ಖುಷಿ ಆಗೈತೆ ನೋಡ್ರಿ ಸ್ಕೂಲಿಗೆ ಹೋಗಕ್ಕೆ. ನೋಡ್ರಿ ಈಗ ಫಸ್ಟ್ ಟೈಮ್ ಹೊಂಟಾರ ಸ್ಕೂಲಿಗೆ, ಏನು ಕುಂದಿರ್ತಾಳೋ ಅಳತಾಳೋ ಒಂದು ಗೊತ್ತಿಲ್ಲ ನೋಡ್ರಿ. ಯಾಕಂದ್ರೆ ಮತ್ತೆ ಮಧ್ಯಾಹ್ನ ಬಂದ್ರೆ ಹೋಗ್ಲಾರ್ದೆ ಕೂತ್ಲಂದ್ರೆ ಏನು ಮಾಡೋದು, ಮಮ್ಮಿ ನಾ ಹೋಗಲ್ಲ ಅಂಥೇಳಿ. ಸೊ ಆ ಕಡೆ ಟಿಫಿನ್ ಕಟ್ಟಿಬಿಡಮ್ರಿ. ಇಬ್ಬರು ಕೂಡಿ ಒತ್ತಾಟೆ ಉಣ್ತಾರ. ಅವ್ರದ್ದು ಇನ್ನೂ ಸಿಟ್ಯಾಗ ಹೋಗಿ ಎಲ್ಲ ಥರ ತೊಗೊಂಬರ್ಬೇಕು, ಬ್ಯಾಗ್ ಟಿಫಿನ್ ಬಾಕ್ಸ್ ಎಲ್ಲ ತೊಗೊಂಬರ್ಬೇಕು. ಇವತ್ತೊಂದಿನ ಎಲ್ಲ ಇದನ್ನೇ ತೊಗೊಂಡು ಹೋಗೋಲ್ಲ ಯಾಕೆ ಅವರು.
ಬಾಗ ಚುಡಿಂದ್ ಬೇಕ್ರಿ.
ಹಾಂ ನಡಿ ನೋಡ್ರಿ, ಇವತ್ತು ನಮ್ಮ ಮಕ್ಕಳೆಲ್ಲ ಸ್ಕೂಲಿಗೆ ರೆಡಿ ಆಗ್ಯಾರ ನೋಡ್ರಿ ಇವತ್ತು. ಹಾಯ್ ಪುಟ್ಟಿ, ಸ್ಕೂಲಿಗೆ ಹೊಂಟ್ರಿ? ಹಾಯ್ ಚಿನ್ನು, ಸ್ಕೂಲಿಗೆ ಹೊಂಟ್ರಿ ಇವತ್ತು ಫಸ್ಟ್ ಟೈಮು? ಸ್ಕೂಲ್ ಚೇಂಜ್ ಮಾಡಿದ್ರಿ ನೋಡ್ರಿ. Pranavi ಸ್ಕೂಲ್ ಚೇಂಜ್ ಮಾಡೀವಿ, ಯಾಕಂತಂದ್ರೆ ಪ್ರಗತಿಗೆ ಇಂಗ್ಲೀಷ್ ಮೀಡಿಯಮ್ಗೆ ಹಾಕಿವಿ ನೋಡ್ರಿ LKGಗೆ. ಈಕೆ ಒಬ್ಬಳೇ ಹೋಗೋದಿಲ್ಲ ಅಂತೇಳಿ ಪ್ರಣವಿದು ಅಲ್ಲಿದು TC ಕಿತ್ತಿ ಈಚೆ ಕಡೆ ಬೇರೆ ಸ್ಕೂಲಿಗೆ ಟ್ರಾನ್ಸ್ಫರ್ ತೊಗೊಂಡ್ಕಿರಿ. ಈಗ ಬೇರೆ ಸ್ಕೂಲಿಗೆ ಅಡ್ಮಿಷನ್ ಮಾಡ್ಲಿಕ್ಕತ್ತೀವಿ ನೋಡ್ರಿ. ನೋಡ್ರಿ ಸೀದಾ ಇಟ್ಕೊಮ್ಮ ಬ್ಯಾಗ. ನೋಡ್ರಿ ಎಲ್ಲ ರೆಡಿ ಆಗ್ಯಾರ ಈಗ, ಸ್ಕೂಲ್ ಟೈಮ್ ಆಗೈತಿ ಈಗ. ಎಲ್ಲ ಸ್ನಾನ ಮಾಡ್ಕೊಂಡು ಊಟ ಮಾಡಿಕೊಂಡು ಎಲ್ಲ ಬ್ಯಾಗ್ ಎಲ್ಲ ರೆಡಿ ಮಾಡ್ಕೊಂಡು ಬ್ಯಾಗ್ ತೋರಿಸ್ಬಿಟ್ಟಾರ ಎಂದು. ವಾವ್, ಇನ್ನೂ ಹೊಸ ತೊಗೊಂಬಂದಿಲ್ಲ?
ತಗೊಂಬಂದಿಲ್ರಿ.
ಇನ್ನೂ ತೊಗೊಂಬಂದಿಲ್ಲ. ಮತ್ತು ಯಾವಾಗ ತೊಗೊಂಬರ್ತೀರಿ?
ನಾಳೆಗ್ರಿ.
ನಾಳೆ. ಮತ್ತು ಇದು ಚೆನ್ನಾಗೈತಲ್ಲ ಬೊಂಬೆದು,
ಕಂಬಿ ಸಂದೇರಿ ಇನ್ನೊಂದು ತಗೋತೀನಿ ಕಂಬಿರ್ರಿ.
ಇನ್ನೊಂದು ತೊಗೋತೀರಾ?
ಕಂಬಿ ಇನ್ನೊಂದು ತಗೋತೀನಿ.
ಹಾಂ, ಮತ್ತು ಮನ್ಯಾಗೆ ತಯಾರು ಮಾಡಿದೆ ಯಾರು ತಯಾರು ಮಾಡ್ತಾರವ, ಮತ್ತು ಕೊಂಡಿದ್ದೆ ತೊಗೋಬೇಕು.
ಬೇಕ್ರಿ ನಮ್ಗೆ.
ಹಾಂ, ಇವತ್ತ ಹೋಗ್ರಿ, ಇವತ್ತೇ ತೊಗೊಂಡು ಹೋಗ್ರಿ, ನಾಳೆಗೆಲ್ಲ ತೊಗೊಂಡು ಬರೋಣ ಮತ್ತೆ ಹೋಗಿ. ಹಾಂ, ಸಿಟ್ಯಾಗ ಹೋಗಿ ನಾಳೆಗೆಲ್ಲ ತೊಗೊಂಬರೋಣ.
ಬಾಟ್ಲಿ ಒಂದು ತಗೋಬೇಕ್ರಿ.
ಹಾಂ,
ಬಾಟ್ಲಿ ಒಂದು ತಗೋಬೇಕ್ರಿ.
ಏನೇನು ತೊಗೋಬೇಕ್ರಿ?
ಬಾಟ್ಲಿ ಒಂದು ಬುತ್ತಿ ಬೇಕಲ್ರಿ.
ಟಿಫಿನ್ ಬಾಕ್ಸ, ಅಲ್ಲಿಂದ ನೀರಿನ ಬಾಟ್ಲ ಎಲ್ಲ.
ಹ್ಞೂನ್ರಿ.
ನೋಡ್ರಿ ನಮ್ಮ ಆಡು ಭಾಷೆ ಒಳಗೆ ಬುತ್ತಿ ಬೇಕತ್ತ, ಬಾಟ್ಲಿ ಬೇಕತ್ತ, ಹೀಗೆಲ್ಲ ಹೇಳತ್ತಳ. ಅದಕ್ಕೆ ಏನು ಅನ್ಬೇಕಮ್ಮ? ಟಿಫಿನ್ ಬಾಕ್ಸ್, ಅಲ್ಲಿಂದ ನೀರಿನ ಬಾಟ್ಲು ಬೇಕಾ ನಿನಗೆ?
ಅಲ್ರಿ, ಅವು ಬುತ್ತಿ ಬೇಕ್ರಿ ಹಾಕೊಳಕ.
ಹಾಂ,
ಬುತ್ತಿ ಒಂದು, ಬಾಟ್ಲಿ ಒಂದು.
ಅದೇ ಬ್ಯಾಗ್ ಎಲ್ಲ ಟಿಫಿನ್ ಬಾಕ್ಸ್ ಇಡು ಬ್ಯಾಗ್ ಇಲ್ಲ? ಹಾಂ, ಅದನ್ನು ತರೋಣ.
ಹ್ಞೂನ್ರಿ.
ಹಾಂ, ಮತ್ತು ಸಮರ್ಥ ಬಂದಲ್ಲ, ಸಮರ್ಥ ನೀನು ಹೋತಿ ಇವತ್ತ? ಹಾಂ, ಇವತ್ತೆಲ್ಲರೂ ಅವನು ಫಸ್ಟ್ ಟೈಮ್ ಅವನು ಹೊಂಟ ನೋಡ್ರಿ ಇವತ್ತು, ಎಲ್ಲರೂ ಕೂಡಿ ಹೋಗೋರೆಲ್ಲ. ಸರಿ, ಮತ್ತು ಹೇಳ್ರಿ, ಟೈಮ್ ಆಗ್ತೈತೇನ? ಪ್ರಣು ಹೇಳು, ಹಾಕೋ ನಡ್ರಿ, ಬೇಗ ಬೇಗ ನಡ್ರಿ. ಇವತ್ತು ಪ್ರಾರ್ಥನೆಗೆ ನಿಂದಿರ್ಬೇಕು ನೀವು, ನಡ್ರಿ.
ಮುಂದೆ ಮಮ್ಮಿ ಈಗ ಹಚ್ಚುತ್ತಿದ್ಲು.
ಹಾಂ, ಈ ಕಡೆ ಬರಪ್ಪಿ.
ಯಾಕಂದ್ರ ಮುಂದೆ ಕನ್ನಡ ಒಂದು ಯಾವ ಹಚ್ಚಿರ್ತಾರ ತಿಳಿಯಾಗಬೇಕು.
ಹಾಂ, ಏವಿ ಕೈ ಹಿಡಿ ಬಾ ಇಲ್ಲಿ, ಕೈ ಹಿಡಮ್ಮಿ.
ಅವು ಇಂಥವು ನಮ್ಮ ಕನ್ನಡ ನಮ್ಮ ಜಿಲ್ಲೆ ಅವು ಭಾಳ ದೊಡ್ಡ ಇರ್ತಾವ.
ಆ ತಂಗಿದು ಒಂದಿಟ್ಟು ಹಂಗೆ ಬಿಟ್ಟು ಬಿಟ್ಟು ಅಡ್ಡಾಡ್ಬೇಡ ಬರೋನು. Pranavi ಕೈ ಹಿಡ್ಕೋ ಆಕೆ.
ಭಾಳ ದೊಡ್ಡ ಐತ್ರಿ.
ಹಾಂ, ನೋಡ್ರಿ, ನೇತಾಜಿ ಸ್ಕೂಲ್ ಇದು. ಎಂಟ್ರೆನ್ಸ್ ಒಳಗಡೆ ಬಂದೆ, ಇನ್ನೂ ಕಟ್ಟಡ ನಡೆದೈತಿ. ಈ ಕಡೆ ಹೋಗೋಣ ನಡಿ, ಹೋಗೋಣ. ಈಗಿನ ಕುಂಡ್ರಸ ಮೊದಲು ತಂಗಿನ. ನೋಡ್ರಿ, ಇವತ್ತು ಫಸ್ಟ್ ಟೈಮು ನೇತಾಜಿ ಸ್ಕೂಲಿಗೆ ಪ್ರಗತಿ ಪ್ರಣವಿನ ಬಿಡೋದಕ್ಕೆ ಬಂದೀನಿ. ಫಸ್ಟಿಗೆ ಬರುವ ಹೊತ್ನ್ಯಾಗ ನಗ್ತಾ ಬಂದ್ಲು ಪ್ರಗತಿ. ಈಗ ಅಳ್ಲಿಕತ್ತಾಳ, ಅಕ್ಕನ ಜೊತೆ ಕೂಡ್ತೀನಿ ಅಂತೇಳಿ. pranavi ಮೇಲೆ ಐತ್ರಿ ಕ್ಲಾಸ್, ಕೆಳಗಡೆ ಪ್ರಗತಿದೈತಿ. ಸೊ ಹೀಗಾಗಿ ಮಿಸ್ ಏನಂದರು, 2 ದಿವಸ ಅಳ್ತಾರೆ, ಏನಾಗಲ್ಲ ಹೋಗ್ರಿ ಅಂದರು. ಭಾಳ ಅಟ್ಯಾಚ್ಮೆಂಟ್ ಅದಾಳ ನೋಡ್ರಿ ಈಕಿ, ನಾನು ಬಿಟ್ಟು ಒಂದು ಕ್ಷಣನೂ ಇರ್ತಿರ್ಲಿಲ್ಲ. ಹೀಗಾಗಿ ನನಗೂ ಸ್ವಲ್ಪ ಹಳಾಗತೈತಿ ಆಕಿ ಅಳಾಕತ್ತಾನ. ಅಳಲಿ, ಮತ್ತು ಏನು ಮಾಡೋದ್ರಿ, 4 ದಿವಸ ಅಳ್ತಾಳು. ಯಾಕಂದ್ರೆ ಸ್ಕೂಲಿಗೆ ಬರೋ ರೂಢ ಬರಬೇಕಲ್ಲ, ಯಾಕಂದ್ರೆ ಮಕ್ಕಳಿಗೆ ವಿದ್ಯಾಭ್ಯಾಸ ಚೆನ್ನಾಗಾಗಬೇಕು. ಸ್ಕೂಲಿಗೆ ಬರ್ಬೇಕಂದ್ರೆ ನಾವೆಲ್ಲದಕ್ಕೂ ರೆಡಿ ಇರಬೇಕು. ಓಕೆ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿನಿ. ಯಾರೆಲ್ಲ ನೋಡ್ಲಿಕ್ಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ಲೈಕನ್ ಕ್ಲಿಕ್ ಮಾಡಿರಿ, ಸಪೋರ್ಟ್ ಮಾಡಿರಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ. ಮತ್ತೆ ಒಂದು ನೆಕ್ಸ್ಟ್ ವಿಡಿಯೋದೊಳಗೆ ನೀವು ವಿಡಿಯೋದೊಳಗೆ ಸಿಗೋಣ. Take care, bye.